ಕನ್ನಡ ಹಾಳಾಗೋಗ್ಲಿ, ನನಗೆ ದುಡ್ಡು ಬೇಕು ಅಂತ ಬದುಕ್ತಾ ಇರುವಂಥ ಪ್ರೊಡ್ಯೂಸರ್ಗಳು ಜಾಸ್ತಿ ಆಗ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಫಿಲಮ್ ಇಂಡಸ್ಟ್ರಿ ಇವತ್ತು ಬೀಳ್ತಾ ಇದೆ. ಕನ್ನಡ ಫಿಲಮ್ ಇಂಡಸ್ಟ್ರಿ ಅದರಲ್ಲೂ ಅದೋ ಗತಿ ಪಾತಾಳ ಮುಟ್ತಾ ಇದೆ. ಫಿಲಮ್ ಇಂಡಸ್ಟ್ರಿ ಅನ್ನೋದು ಅವಶ್ಯಕತೆ. ಯಾಕೆ ಅಂದರೆ ಫಿಲಮ್ ಇಂಡಸ್ಟ್ರಿಯಿಂದ ನಮ್ಮಲ್ಲಿ ಎಷ್ಟೋ ವಿಷಯಗಳು ತಿಳಿಯುತ್ತೆ, ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೆಷ್ಟೋ ಜಾಗಗಳಿರುತ್ತೆ, ಎಷ್ಟೆಷ್ಟೋ ವಿಷಯಗಳಿರುತ್ತೆ. ಅಂಥ ವಿಷಯಗಳು ಎಲ್ಲ ಕೂಡ ನಮ್ಗೆ ಈಸಿಯಾಗಿ ಸಿಗುವಂಥ ಒಂದೇ ಜಾಗ ಫಿಲಮ್ ಇಂಡಸ್ಟ್ರಿ. ಜೀವನನ ಈಸಿಯಾಗಿ ಪರಿಚಯ ಮಾಡಿಸುತ್ತೆ ಫಿಲಮ್ ಇಂಡಸ್ಟ್ರಿ. ಯಾವ ಥರ ಶುರು ಆಗುತ್ತೆ, ಯಾವ ಥರ ಅಂತ್ಯ ಆಗುತ್ತೆ. ಎಷ್ಟೋ ಜನರ ಬಯೋಗ್ರಫಿ ಕೂಡ ಬಂದು ಹೋಗಿದೆ ಫಿಲಮ್ ಇಂಡಸ್ಟ್ರಿನಲ್ಲಿ. ಅವರ ಜೀವನ ಯಾವ ಥರ ಇತ್ತು, ಯಾವ ಥರ ಅಂತ್ಯ ಆಯಿತು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಎಲ್ಲನೂ ತಿಳಿಸ್ತಾ ಇತ್ತು ಫಿಲಮ್ ಇಂಡಸ್ಟ್ರಿ. ಇವತ್ತು ಆ ಫಿಲಮ್ ಇಂಡಸ್ಟ್ರಿ ಅಧೋಗತಿಗೆ ತಲುಪ್ತಾ ಇದೆ. ಇದಕ್ಕೆ ಕಾರಣ ಯಾರು ಅನ್ನೋದಾದರೆ ನಾವೇ. ದಿನನಿತ್ಯ ಎಷ್ಟೆಷ್ಟೋ ಫಿಲಮ್ಗಳು ಬರ್ತಾ ಇದೆ. ಅಂದಾಜು ಲೆಕ್ಕಾಚಾರ ಮಾಡ್ಕೊಳ್ಳೋದಾದರೆ ಫಿಲಮ್ ಇಂಡಸ್ಟ್ರಿ ಅಂದಾಜು ಲೆಕ್ಕಾಚಾರ ಮಾಡ್ಕೊಳ್ಳೋದಾದರೆ ವರ್ಷಕ್ಕೆ ಸುಮಾರು 20,000 ಫಿಲಮ್ಗಳು ರಿಲೀಸ್ ಆಗ್ತಾ ಇದೆ. 20,000 ಫಿಲಮ್ಸ್. ಯಾವ ಫಿಲಮ್ ನೋಡಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಜನ ಫಿಲಮ್ ನೋಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಫಿಲಮ್ಗಳು ಆನ್ಲೈನಲ್ಲಿ ಸಿಗುತ್ತೆ, ನೋಡ್ಕೊಳ್ಳೋಣ ಬಿಡು, ಫ್ರೀಯಾಗಿ ಟೆಲಿಗ್ರಾಮಲ್ಲಿ ಬರುತ್ತೆ, ನೋಡ್ಕೊಳ್ಳೋಣ ಬಿಡು ಅಂತ ಇದ್ದಾರೆ. ಇನ್ನು ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಬಂದರೆ ವರ್ಷಕ್ಕೆ ಆ್ಯಾವ್ರೇಜ್ ಲೆಕ್ಕ ತಗೊಳ್ಳೋದಾದರೂ 300 ಫಿಲಮ್ ಸೆನ್ಸರ್ ಆಗ್ತಾ ಇದೆ. 300ರಿಂದ 350 ಫಿಲಮ್ ಅಂದ್ಕೊಳ್ಳಿ ಆ್ಯಾವ್ರೇಜ್ ಲೆಕ್ಕ. ನಾವು ಪ್ರೂಫ್ ಹುಡ್ಕೊಂಡು ಹೋಗೋದಾದರೆ ಒಂದು ಲೆಕ್ಕಾಚಾರ ಪ್ರಕಾರ ಲಾಸ್ಟ್ 2019-20ನಲ್ಲಿ ಸುಮಾರು 20,000 ಫಿಲಮ್ ಸೆನ್ಸರ್ ಆಗಿದೆ, ಲೆಕ್ಕ ಹಾಕೊಳ್ಳಿ. ಇದಾದಮೇಲೆ ಕರೋನಾ ಪೀರಿಯಡಲ್ಲಿ ಒಂದು 12,000 ಆಯಿತು, ಅಂದರೆ 20-21ರಲ್ಲಿ. ಅದಾದಮೇಲೆ ಮತ್ತೆ 22 ಆ ಟೈಮ್ನಲ್ಲಿ 2021-22ರಲ್ಲಿ 18,000 ಫಿಲಮ್ ಸೆನ್ಸಾರ್ ಆಗಿದೆ. ಅಂದರೆ ಜನ ಯಾವ ಫಿಲಮ್ ನೋಡಬೇಕು ಅಂತ ಕನ್ಫ್ಯೂಷನ್ ಅನ್ನೋದು ಕ್ರಿಯೇಟ್ ಆಗೋದಿಲ್ವ? ಬೇಡ, ಕನ್ಫ್ಯೂಷನ್ ಬೇಡ ಬಿಡಿ, ಎಲ್ಲ ಫಿಲಮ್ ನೋಡಬೇಕು ಅಂದರೆ ಎಷ್ಟು ವರ್ಷ ಬೇಕು ಲೆಕ್ಕ ಹಾಕೋಬೋದಾ? ಕನ್ನಡ ಫಿಲಮೇ 300 ಫಿಲಮ್ ರಿಲೀಸ್ ಆಗಿದೆ ಅಂದರೆ 300 ಫಿಲಮ್ ನೋಡಬೇಕು ಅಂದರೆ ದಿನಕ್ಕೆ 5 ಫಿಲಮ್ ನೋಡ್ತೀನಿ ಅಂದರೂ ಎಷ್ಟು ದಿನ ಬೇಕು? ಅಷ್ಟೊಂದು ಟೈಮ್ ಇದೆಯಾ? ಇಲ್ಲ ಅಲ್ವಾ? ಅದೇ ನಮ್ಮಲ್ಲಿರುವಂಥ ಪ್ರಾಬ್ಲಮ್. ದುಡ್ಡಿರೋರೆಲ್ಲ ಒಂದೊಂದು ಫಿಲಮ್, ಅವರ ಹೀರೋಗಳಾದರೂ ಫಿಲಮ್ಗಳು ಬಂದವು. ಮೊದಲಿದ್ವು ಒಂದು ಸ್ಟಾರ್ ಹೀರೋಗಳು, ಒಳ್ಳೆ ಫಿಲಮ್ಗಳು, ಒಳ್ಳೆ ಕತೆಗಳು ಅನ್ನೋದು ಇರ್ತಾ ಇತ್ತು. ಈಗೇನಂದರೆ ಕತೆಗಳಿಗೂ ಇಂಪಾರ್ಟೆನ್ಸ್ ಇಲ್ಲ. ಅವ್ರು ಹೀರೋ ಆಗಬೇಕು, ಫಿಲಮ್ ಮಾಡು, ಅವರು ಡೈರೆಕ್ಷನ್ ಮಾಡಬೇಕು, ಫಿಲಮ್ ಮಾಡು, ಅವ್ರ ದುಡ್ಡಿದೆ ಫಿಲಮ್ ಮಾಡು, ಬ್ಲ್ಯಾಕನ್ನು ವೈಟ್ ಮಾಡ್ಕೋಬೇಕು, ಫಿಲಮ್ ಮಾಡು. ಈ ಗತಿಗೆ ಬಂದು ಇವತ್ತು ಫಿಲಮ್ಗಳ ಕಂಡೀಷನ್ ಈ ಮಟ್ಟಕ್ಕೆ ತಲುಪಿ ಕೂತಿದೆ. ಈವನ್ ನಮ್ಮ cinema industry, Indian cinema industry ಅನ್ನೋದನ್ನೇ ನೋಡ್ಕೊಳ್ಳೋದಾದ್ರೂ ವರ್ಷಕ್ಕೆ ಬರೀ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇರುವಂಥ ಫಿಲಮ್ಗಳು 2500 ವರ್ಷಕ್ಕೆ. ಅಂದರೆ ದಿನಕ್ಕೆ 7 ಫಿಲಮು 8 ಫಿಲಮ್ ನೋಡಿದ್ರು ಇನ್ನು ಹಾಗೆ ಉಳ್ಕೊಂಬಿಡುತ್ತೆ. ದಿನಕ್ಕೆ 8 ಫಿಲಮ್ ನೋಡಬೇಕು ಅಂದರೆ ನೋಡೋದಕ್ಕಾದ್ರೂ ಸಾಧ್ಯ ಇದೆಯಾ? ಚಾನ್ಸೇ ಇಲ್ಲ ಅಲ್ವಾ? ಅಷ್ಟೊಂದು ಫಿಲಮ್ಮು ಸೆನ್ಸರ್ ಆಗ್ತಾ ಇದೆ. ಇದು ನಮ್ಮ ಟೋಟಲ್ ಫೇಲ್ಯೂರ್ಗೆ ಕಾರಣ ಆಗ್ತಾ ಇರೋದು. ಬಿಡಿ, ಏನು ಮಾಡೋದಕ್ಕಾಗೋದಿಲ್ಲ, ಹೇಳಿದ್ನಲ್ಲ, ಚಾನ್ಸ್ ಬೇಕು ಒಂದು, ಇಲ್ಲ ಅವ್ರು ಹೀರೋ ಆಗಬೇಕು, ಇಲ್ಲ ಏನೋ ಒಂದು ಕ್ರೇಜ್, ಯಾರೋ ಒಬ್ರು 100ರಲ್ಲಿ ಒಬ್ರು ಇಬ್ರು ದುಡ್ಡು ಮಾಡ್ಬಿಟ್ರು ನಾವು ದುಡ್ಡು ಮಾಡ್ಬಿಡ್ಬೇಕು ಅಂತ ಫಿಲಮ್ ಇಂಡಸ್ಟ್ರಿಗೆ ಬಂದ್ಬಿಡ್ತೀವಿ. ಬಟ್ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅನ್ನೋ ಆಸೆಗಳು ಇಟ್ಕೊಂಡಿರೋರು ಇರ್ತಾರೆ, ಒಳ್ಳೆ ಕಥೆನ ಆಚೆ ತರಬೇಕು ಅಂತ ಇರೋರು ಇರ್ತಾರೆ, ಅಂಥವ್ರು ಮಾಡ್ತಾರೆ. ಓಕೆ, ಅದು ಒಂದು ಒಳ್ಳೆ ಉದ್ದೇಶದಿಂದ ಜನಕ್ಕೆ ಈ ವಿಷಯ ರೀಚ್ ಆಗಲಿ, ಈ ವಿಷಯದಿಂದ ಜನ ಬದಲಾಗಲಿ ಅನ್ನೋ ಕಾರಣದಿಂದ ಸೋಷಿಯಲ್ ಓರಿಯೆಂಟೆಡ್ ಫಿಲಮ್ಗಳು ಮಾಡ್ತಾರೆ. ಅಂಥದ್ದು ಮಾಡೋಣ. ಯಾಕೆ ಸಪೋರ್ಟು ಮಾಡಬೇಕಾಗತ್ತೆ, ಸಮಾಜನ ತಿದ್ದುವಂಥದ್ದು ಇಲ್ಲ, ಸಮಾಜದಲ್ಲಿ ಬದಲಾವಣೆ ತರುವಂಥದ್ದು. ಅದನ್ನು ಬಿಟ್ಟು ಲವ್ ಸ್ಟೋರಿಗಳು ಸುಮ್ಮನೆ ಟೈಮ್ ಪಾಸ್ಗೆ ಬೇಕು ಅಂತ ಆಗುವಂಥ ಫಿಲಮ್ಗಳನ್ನ ಲೆಕ್ಕ ಹಾಕೊಳ್ಳೋದಾದ್ರೇ 2500 ಫಿಲಮ್ಗಳು ಕನ್ನಡ ಅಂದರೆ ಇಂಡಿಯನ್ ಫಿಲಮ್ ಇಂಡಸ್ಟ್ರಿನಲ್ಲಿ ರಿಲೀಸ್ ಆಗ್ತಾ ಇದೆ, ಕನ್ನಡ ಇಂಡಸ್ಟ್ರಿನಲ್ಲೂ ಅಷ್ಟು ರಿಲೀಸ್ ಆಗ್ತಾ ಇದೆ. ಯಾಕೆ ಅನ್ನೋದಾದರೆ ನಮ್ಮ ಕರ್ನಾಟಕದಲ್ಲಿ ಭಾಷೆಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಇಲ್ಲ. ಬೇರೆ ಭಾಷೆಗಳ ಲೆಕ್ಕ ಹಾಕೊಳ್ಳಿ, ತಮಿಳ್ನಾಡಲ್ಲಿ ಹೋಗಿ ಕನ್ನಡ ಫಿಲಮ್ ರಿಲೀಸ್ ಮಾಡ್ತೀನಿ ಅಂದರೆ ಯಾರೂ ಕೂಡ ಅವಕಾಶ ಕೊಡೋದಿಲ್ಲ. ಅದೇ ನೀವು ಕೇರಳಗೆ ಹೋಗ್ಬಿಟ್ಟು ಕನ್ನಡ ಫಿಲಮ್ ರಿಲೀಸ್ ಮಾಡ್ತೀನಿ ಚಾನ್ಸೇ ಸಿಗೋದಿಲ್ಲ. ಆಂಧ್ರಾಗ ಹೋಗ್ಬಿಟ್ಟು ಮಾಡ್ತೀನಿ, ಇನ್ನು ಬಾಂಬೆಗೆ ಹೋಗಿ ಮಾಡ್ತೀನಿ, ಈ ಕಡೆ ಯಾರು ನೋಡೋರೇ ಇಲ್ಲ ಕನ್ನಡ ಫಿಲಮ್. ಅದೇ ಡಬ್ಬಿಂಗ್ ಮಾಡಿರೋದು ಸ್ಟಾರ್ ಆಕ್ಟರ್ಸ್ ಇದ್ರೆ ಒಂದು ಎರಡು ಫಿಲಮ್ ನೋಡೋರು ಇರ್ತಾರೆ. ಆದರೆ ಅದನ್ನ ಬಿಟ್ಟು ಕನ್ನಡ ಫಿಲಮ್ ಇಂಡಸ್ಟ್ರಿನಲ್ಲಿ ಕನ್ನಡ ಫಿಲಮ್ ನೋಡೋರು ಎಷ್ಟು ಜನ ಇದ್ದಾರೆ? ಕನ್ನಡ ಫಿಲಮೇ ನೋಡಲ್ಲ. ಆದರೆ ಕನ್ನಡ ಇಂಡಸ್ಟ್ರಿನಲ್ಲಿ ತೆಲುಗು ಫಿಲಮ್ ಬರುತ್ತೆ, ತಮಿಳ್ ಫಿಲಮ್ ಬರುತ್ತೆ, ಹಿಂದಿ, ಮಲಯಾಳಂ, ಮರಾಠಿ, ಈ ಕಡೆ ತುಳು, ಕೊಂಕಣಿ, ಎಲ್ಲ ಲ್ಯಾಂಗ್ವೇಜ್ ಫಿಲಮ್ಗಳು ಕನ್ನಡ ಇಂಡಸ್ಟ್ರಿನಲ್ಲಿ ಮಾತ್ರ ರಿಲೀಸ್ ಆಗೋದು. ಅದಕ್ಕೋಸ್ಕರನೇ ಇವತ್ತು ಕನ್ನಡ ಇಂಡಸ್ಟ್ರಿ ಅಧೋಗತಿಗೆ ಹೋಗಿದೆ. ಪ್ಲಸ್ ಮೊದಲು ಫೈಟ್ ಮಾಡ್ತಾ ಇದ್ರು ರಾಜ್ಕುಮಾರ್ ಅವರಿದ್ದ ಕಾಲದಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಅವರಿದ್ದ ಕಾಲದಲ್ಲಿ ಫೈಟ್ ಮಾಡೋರು, ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡ ಫಿಲಮೇ ಬೇಕು, ಬೇರೆ ಫಿಲಮ್ ಬೇಡ. ಇನ್ನು ಅಂಬರೀಷ್ ಅವರಿದ್ದ ಕಾಲದಲ್ಲೂ ಕೂಡ ಫೈಟ್ ನಡೀತಾ ಇತ್ತು, ಫಸ್ಟ್ ಕನ್ನಡಕ್ಕೆ ಇಂಪಾರ್ಟೆನ್ಸ್ ಕೊಡಿ ಅಂತ. ಅವರು ಹೋಗಾದ ಮೇಲೆ ಈಗ ಕನ್ನಡ ಅನ್ನೋದೇ ಮರೆತು ಬಿಟ್ಟಿದ್ದಾರೆ ಜನ, ಕನ್ನಡ ಫಿಲಮ್ಸ್ ಅನ್ನೋದು ಮರೆತು ಬಿಟ್ಟಿದ್ದಾರೆ ಜನ. ಕನ್ನಡ ಫಿಲಮ್ ಥಿಯೇಟರ್ಗಳು ಕರ್ನಾಟಕದಲ್ಲಿ 900 ಚಿಲ್ಲರೆ ಇದ್ರೂ ಕೂಡ ಕನ್ನಡ ಫಿಲಮ್ ರಿಲೀಸ್ ಆಗೋದು 200 ಥಿಯೇಟ್ರಲ್ಲಿ. ಇನ್ನುಳಿದ ಥಿಯೇಟರ್ಗಳಲ್ಲಿ ಹಿಂದಿ, ತಮಿಳು, ತೆಲುಗು ಅದು ಇದು ರಿಲೀಸ್ ಆಗುತ್ತೆ. ಅದೇ ಬೇರೆ ಥಿಯೇಟರ್, ಈಗ ತೆಲುಗುಗೆ ಹೋದ್ವಿ, ಆಂಧ್ರ ಪ್ರದೇಶಕ್ಕೆ ಹೋದ್ವಿ, ಅಲ್ಲಿ ಸುಮಾರು 2000 ಥಿಯೇಟ್ರ್ ಇದೆ. 2000 ಥಿಯೇಟ್ರಲ್ಲಿ ಕನ್ನಡ ಫಿಲಮ್ ಓಡಿಸ್ತೀನಿ ಅಂದ್ರೆ ಎರಡೇ ಥಿಯೇಟ್ರ್ ಸಿಗುತ್ತೆ. ತಮಿಳ್ನಾಡಿಗೆ ಹೋದ್ರೆ 1500 ಥಿಯೇಟ್ರ್ ಇದೆ. 1500 ಥಿಯೇಟ್ರಲ್ಲಿ ಕನ್ನಡ ಫಿಲಮ್ ಓಡಿಸ್ತೀನಿ ಅಂದರೆ 4 ಥಿಯೇಟರ್ ಸಿಗುತ್ತೆ. ಅದೇ ಕನ್ನಡ ಇಂಡಸ್ಟ್ರಿಗೆ ಬಂದು ಒಂದು ತಮಿಳ್ ಫಿಲಮ್ ಹಾಕ್ತೀನಿ ಅಂದರೆ 400 ಥಿಯೇಟ್ರ್ ಸಿಗುತ್ತೆ. ಅಂದರೆ 50% ಬಿಟ್ಟು ಕೊಡ್ತೀವಿ.
ಅಷ್ಟೊಂದು ಧಾರಾಳ ಕನ್ನಡದಲ್ಲಾಗಿದೆ. ಕನ್ನಡ ಭಾಷಾಭಿಮಾನ ಹೋಯ್ತು, ಅದಕ್ಕೋಸ್ಕರ ಕನ್ನಡ ಫಿಲಮ್ ಇಂಡಸ್ಟ್ರಿನೂ ಹೋಯ್ತು. ಇನ್ನು ದುಡ್ಡಿರೋರೆಲ್ಲ, ರಿಯಲ್ ಎಸ್ಟೇಟಲ್ಲಿ ಇರೋರೆಲ್ಲ ಒಳ್ಳೆ ಕತೆನ ಬಿಟ್ಟರು, ಅವ ಹೀರೋ ಆಗಬೇಕು, ಹೈಪ್ ತೋರಿಸ್ಬೇಕು. ರೀಸೆಂಟಾಗಿ ಆ ಥರದ್ದು ಎಷ್ಟೆಷ್ಟೋ ಫಿಲಮ್ ಬಂದಿದೆ, ಅವ್ರನ್ನ ನೋಡೋದಕ್ಕೂ ಆಗೋದಿಲ್ಲ. ಹೀರೋ ಅಂತ ಆ ಕಂಡೀಷನಲ್ಲಿ ಹೀರೋ ಆಗಿ ಫಿಲಮ್ಗಳು ಮಾಡ್ತಾ ಇದ್ದಾರೆ. ದುಡ್ಡಿದೆಯಾ, 100 ದಿನ ಓಡಿಸ್ತೀನಿ ಅಂತಾರೆ, ಅವನ್ನ ಹೀರೋ ಅಂತ ಯಾವ ರೀತಿ ಒಪ್ಕೊಳ್ಳೋಣ? ಇದರಿಂದನೇ ಇವತ್ತು ಕನ್ನಡ ಫಿಲಮ್ ಇಂಡಸ್ಟ್ರಿ ಟೋಟಲಿ ಅಧೋಗತಿಯಾಗಿದೆ. ಇನ್ನು ಮೇಜರ್ ಪಾಯಿಂಟ್ ಬಂದು, ಫಿಲಮ್ಗಳು ಬೇಕು, ಜೀವನನ ಪರಿಚಯ ಮಾಡಿಸುತ್ತೆ, ಜೀವನನ ಅರ್ಥ ಮಾಡಿಸುತ್ತೆ, ಹೌದು, ಅದಕ್ಕೋಸ್ಕರ ಫಿಲಮ್ ಇಂಡಸ್ಟ್ರಿ ಬೇಕೇ ಬೇಕು. ಆದರೆ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿನಲ್ಲಿ ಸಪ್ರೇಟ್ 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 ಸಂಘಗಳಾಗೋದು, ಒಂದು 4-5 ಸಂಘಗಳಾಗೋಗಿದ್ರಿಂದ ಯಾರಲ್ಲೂ ಕೂಡ ಒಗ್ಗಟ್ಟಿಲ್ಲ. ಅವ್ರಿಗೇನು ಬೇಕು ಅವ್ರ ಅನುಕೂಲಕ್ಕೆ ಮಾಡ್ಕೊಳ್ತಾರೆ. ಇಲ್ಲ ಬೇರೆ ಲ್ಯಾಂಗ್ವೇಜ್ ಫಿಲಮ್ ಡಬ್ಬಿಂಗ್ ಮಾಡಿ ರಿಲೀಸ್ ಮಾಡ್ಬೇಕಾ, ಹೈಕೋರ್ಟ್ಗೆ ಹೋಗ್ತಾರೆ, ಒಂದು ಪರ್ಮಿಷನ್ ತೊಗೊಳ್ತಾರೆ, ಬರ್ತಾರೆ, ಬೇರೆ ಲ್ಯಾಂಗ್ವೇಜ್ ಫಿಲಮ್ನ ಡಬ್ಬಿಂಗ್ ಮಾಡಿ ರಿಲೀಸ್ ಮಾಡ್ಕೊ, ದುಡ್ಡು ಮಾಡ್ಕೊಳ್ತೀವಿ ಬಿಡಪ್ಪ, ನೀನು ಏನಾದರೂ ಮಾಡ್ಕೋ, ಕನ್ನಡ ಹಾಳಾಗೋಗ್ಲಿ, ನನಗೆ ದುಡ್ಡು ಬೇಕು ಅಂತ ಬದುಕ್ತಾ ಇರುವಂಥ ಪ್ರೊಡ್ಯೂಸರ್ಗಳು ಜಾಸ್ತಿ ಆಗ್ತಾ ಇದ್ದಾರೆ, ಸಂಘಟನೆಗಳು ಜಾಸ್ತಿ ಆಗ್ತಾ ಇದೆ. ಇದರಿಂದನೇ ಕನ್ನಡ ಇವತ್ತು ಫಿಲಮ್ ಇಂಡಸ್ಟ್ರಿ ಮಣ್ಣು ಮುಕ್ಕೋ ಪರಿಸ್ಥಿತಿಗೆ ಬಂದು ನಿಂತಿದೆ ಬಿಡಿ. ಈಗಲೂ ನೀವು ವಾರಕ್ಕೆ ಲೆಕ್ಕ ಹಾಕೊಳ್ಳೋದಾದ್ರೆ, ನಾನು ಅದೇ ಹೇಳಿದೆ, ವಾರಕ್ಕೆ ಲೆಕ್ಕ ಹಾಕೊಳ್ಳೋದಾದ್ರೆ 7ರಿಂದ 8 ಫಿಲಮ್ ರಿಲೀಸ್ ಆಗುತ್ತೆ. ರೀಸೆಂಟಾಗಿ ನೀವು ಡೇಟಾ ತೆಗೆದು ನೋಡಿ, ಇಲ್ಲಿ ತನಕ ಒಂದು 6 ತಿಂಗಳು ಆಗಿದ್ರು 2025ರಲ್ಲಿ 6 ತಿಂಗಳಲ್ಲಿ ಹತ್ತತ್ರ 100 ಚಿಲ್ಲರೆ ಫಿಲಮ್ಗಳು ರಿಲೀಸ್ ಆಗಿದೆ. ಎಷ್ಟು ಫಿಲಮ್ ಹೆಸರು ಗೊತ್ತು? ಅದೇ ಹೇಳಿದ್ದು ಪ್ರಾಬ್ಲಮ್. ಆಗಲೂ ಫಿಲಮ್ಗಳು ರಿಲೀಸ್ ಆಗ್ತಾ ಇದ್ವು. ಯಾವಾಗ? ರಾಜ್ಕುಮಾರ್ ಅವರಿದ್ದ ಕಾಲದಲ್ಲಿ, ಅಂಬರೀಷ್ ಅವರಿದ್ದ ಕಾಲದಲ್ಲಿ ಫಿಲಮ್ಗಳು ರಿಲೀಸ್ ಆಗ್ತಾ ಇದ್ವು. ಒಂದು 50-100 ಫಿಲಮು ರಿಲೀಸ್ ಆಗಿದ್ದಾವೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಕನ್ನಡ ಫಿಲಮೇ ಓಡಿಸ್ಬೇಕು ಅಂತ ಹೇಳಿ ನಿಂತ್ಕೊಳ್ಳೋರು, ಹೋರಾಟ ಮಾಡೋರು, ಅದಕ್ಕೆ ನಿಲ್ತಾ ಇತ್ತು. ಇವತ್ತೇನಾಯ್ತು? ಹೇಳೋರಿಲ್ಲ, ಕೇಳೋರಿಲ್ಲ. ಅದಕ್ಕೆ ಕನ್ನಡ ಫಿಲಮ್ ಇಂಡಸ್ಟ್ರಿ ಟೋಟಲ್ ಆಗಿ ವಾಶ್ ಔಟ್ ಆಯಿತು. 300 ಫಿಲಮ್ ರಿಲೀಸ್ ಆಗ್ತಾ ಇದೆ. 300ರಲ್ಲಿ ಒಂದು 3 ಫಿಲಮ್ ಹೆಸರಾದ್ರೂ ನಮಗೆ ಜ್ಞಾಪಕ ಇರುತ್ತಾ? ತುಂಬ ಕಷ್ಟ ಅಲ್ಲ. ಯಾವುದೋ ತುಂಬ ಹೆಸರು ಮಾಡಿರುವಂಥ ಸ್ಟಾರ್ ಆರ್ಟಿಸ್ಟ್ ಇರುವಂಥ ಒಂದು 3 ಫಿಲಮ್ ಹೆಸರು ಜ್ಞಾಪಕ ಬರ್ಬೋದು. ಆ 3 ಫಿಲಮ್ ದುಡ್ಡು ಮಾಡ್ಕೋಬೋದು. ಇನ್ನು ಉಳಿದವರೆಲ್ಲ ಪೆಟ್ಟಿಗೆನಲ್ಲೇ ಉಳ್ಕೊಳ್ಳುತ್ತೆ. ಹೆಚ್ಚು ಕಡಿಮೆ ಒಂದು ಅಂದಾಜು ಲೆಕ್ಕ ಇಟ್ಕೊಳ್ಳಿ, ವರ್ಷದಲ್ಲಿ 180 ಫಿಲಮ್ ರಿಲೀಸ್ ಆದರೆ ಇನ್ನು 180 ಫಿಲಮ್ ಪೆಟ್ಟಿಗೆನಲ್ಲೇ ಉಳ್ಕೊಳ್ಳುತ್ತೆ ಸೆನ್ಸರ್ ಆಗಿ. ಇನ್ನೂ ಒಂದು 100 ಫಿಲಮ್ ಆಗಿರುತ್ತೆ, ಅದು ಅರ್ಧಕ್ಕೆ ನಿಂತೋಗಿರುತ್ತೆ. ಸಣ್ಣ ಸಣ್ಣ ಹುಡುಗರಿಂದ ಹಿಡಿದು ಎಲ್ಲರೂ ಡೈರೆಕ್ಷನ್ ಮಾಡಬೇಕು ಆಸೆ, ಚಾನ್ಸ್ ತಗೊಳ್ತಾರೆ. ಇನ್ನು ಪ್ರೊಡ್ಯೂಸರ್ಗಳು ಕೆಲವೊಬ್ರು ಇರ್ತಾರೆ, ಶೋಕಿಗೋಸ್ಕರನೂ ಮಾಡಿ ಹಂಗಂಗೆ ನಿಂತೋಗಿರೋ ಎಷ್ಟೋ ಇದ್ದಾವೆ. ಒಟ್ಟಿನಲ್ಲಿ ಕನ್ನಡ ಫಿಲಮ್ ಇಂಡಸ್ಟ್ರಿ ಹಾಳಾಗೋದಕ್ಕೆ ಕನ್ನಡ ಸಂಘಟನೆಗಳ ಕಾರಣ, ಕನ್ನಡಕ್ಕೆ ಬೆಂಬಲ ಕೊಡದೇ ಇರೋದು ಕಾರಣ, ಕನ್ನಡ ಫಿಲಮ್ ಇಂಡಸ್ಟ್ರಿನೇ ಕಾರಣ. ಕನ್ನಡಕ್ಕೋಸ್ಕರ ಹೋರಾಟ ಮಾಡೋರಿಲ್ಲ, ಕನ್ನಡಕ್ಕೋಸ್ಕರ ಕೇಳೋರಿಲ್ಲ. ಟೋಟಲಿ ಕನ್ನಡ ಫಿಲಮ್ ಇಂಡಸ್ಟ್ರಿ ದಬಾಕೊತ್ತು ಅನ್ನೋದಕ್ಕೆ ಕಾರಣ ಆದವರು ಕನ್ನಡದವರೇ. ದುಡ್ಡು ಮಾಡ್ಕೊಳ್ಳೋ ಆಸೆನಲ್ಲಿ ಬೇರೆ ಲ್ಯಾಂಗ್ವೇಜ್ ಫಿಲಮ್ಗಳನ್ನ ತಂದರು, ಕನ್ನಡ ಇಂಡಸ್ಟ್ರಿನ ಬಿಟ್ಟರು. ಇವತ್ತು ಕನ್ನಡನ ಹಾಳು ಮಾಡು.
ನಮ್ಮ ಫಿಲಮ್ನ ತಗೊಂಡೋಗಿ ಬೇರೆ ಕಡೆ ಬೆಳೆಸೋದಿರ್ಲಿ ಬೇಡ, ಇಲ್ಲಿ ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದ್ರೆ ಇನ್ಯಾಕೆ ಬೇಕು ಈ ಫಿಲಮ್ ಇಂಡಸ್ಟ್ರಿಗಳು? ಒಂದ್ಸಲ ಯೋಚನೆ ಮಾಡ್ಬೇಕಲ್ಲ, ಯೋಚನೆ ಮಾಡಿ. ಸಾಧ್ಯವಂತೂ ಆಗಲ್ಲ ಬಿಡಿ. ಈಗ ಆಲ್ರೆಡಿ 900 ಥಿಯೇಟ್ರಲ್ಲಿ 300 ಥಿಯೇಟ್ರ್ ಮುಚ್ಚೋ ಹಂತದಲ್ಲಿದೆ. ಇನ್ನು ಹೋಗ್ತಾ ಹೋಗ್ತಾ ಇನ್ನೊಂದು 5 ವರ್ಷದಲ್ಲಿ ಥಿಯೇಟ್ರ್ಗಳೇ ಇರೋದಿಲ್ಲ ಕರ್ನಾಟಕದಲ್ಲಿ, ಆ ಮಟ್ಟಕ್ಕೆ ಹೋಗ್ಬಿಡುತ್ತೆ. ಯಾಕೆ ಅಂದರೆ ಎಲ್ಲರೂ ಆಸೆಗಳನ್ನ ಬಿಟ್ಬಿಟ್ರು. ಈಗ ಮನೇಲಿ ಕುತ್ಕೊಂಡು ಮೊಬೈಲಲ್ಲೋ ಇಲ್ಲ ಅಮೆಝಾನಲ್ಲೋ OTTನಲ್ಲಿ ಫಿಲಮ್ ನೋಡ್ಕೊಳ್ಳೋಣ, ಅದು ಇಲ್ಲ ಅಂದರೆ ಟೆಲಿಗ್ರಾಮಲ್ಲಿ ಬರುತ್ತೆ ಬಿಡಿ, ಕಾಪಿ ಪೇಸ್ಟ್ ನೋಡ್ಕೊಂಡ್ರೆ ಆಯಿತು ಅನ್ನೋ ಮನಸ್ಥಿತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಒಟ್ಟಿನಲ್ಲಿ ಕನ್ನಡ ಫಿಲಮ್ ಇಂಡಸ್ಟ್ರಿ ನಂಬಿಕೊಂಡಿದ್ದವರು ನಾಮಾನೆ ಇನ್ನು ಮುಂದಿನ ದಿನಗಳಲ್ಲಿ ಅನ್ನೋದು ಈಗ ಅರ್ಥ ಮಾಡ್ಕೊಳ್ಳಿ. ಫಿಲಮ್ ಇಂಡಸ್ಟ್ರಿ ಬಿಟ್ಬಿಡ್ಬೇಕು ಅಂತ ಅನ್ಕೊಳ್ಳೋರು ಬಿಟ್ಬಿಡೋದೇ ಒಳ್ಳೇದು. ಈಗಲೂ ಇಲ್ಲ ನನ್ನ ಕರ್ತವ್ಯ ಸಾಮಾಜಿಕ ಸಂದೇಶ ಕೊಡಬೇಕು ಅಂತ ಇರೋರು ಎಷ್ಟೋ ಜನ ಇರ್ತೀರ. ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಲಾಸ್ ಮಾಡ್ಕೊಂಡಾದ್ರೂ ಸರಿ ನನ್ನ ಕೈಯಿಂದ ದುಡ್ಡು ಹಾಕಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತೀನಿ ಅನ್ನೋರು ಕೊಡ್ಬೋದು, ಕಳ್ಕೋಬಹುದು ಅಷ್ಟೇ. ದುಡ್ಡು ಬರುತ್ತೆ ಅನ್ನೋದು ಮಾತ್ರ ನಂಬಿಕೆ ಬಿಟ್ಬಿಡಿ. ಕನ್ನಡ ಫಿಲಮ್ ಇಂಡಸ್ಟ್ರಿ ಕತೆ ಮುಗೀತು. ಉದ್ಧಾರ ಮಾಡೋರು ಎಲ್ಲೋದ್ರು, ಅವ್ರು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬೆಳೆಸ್ತಾ ಇದ್ದಾರೆ. ಬೇರೆ ಬೇರೆ ಲ್ಯಾಂಗ್ವೇಜನ್ನು ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ ಬೆಳೆಸ್ಬೇಕಾದವರು, ಉಳಿಸ್ಬೇಕಾದವರು ನೀನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಆದಷ್ಟು ಉಳಿಸೋ ಪ್ರಯತ್ನ ಕನ್ನಡನ ನಾವಾದರೂ ಪ್ರಯತ್ನ ಮಾಡೋಣ, ಇಲ್ಲ ಅಂದರೆ ಮುಂದೆ ಕನ್ನಡನೂ ಕೂಡ ಸಿಗೋದಿಲ್ವೇನೋ ಕರ್ನಾಟಕದಲ್ಲಿ. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you.